ಜಾತಿ ಜನಗಣತಿ ರಿಪೋರ್ಟ್ ಬಗ್ಗೆ ವ್ಯಾಪಕ ಆಕ್ರೋಶ ವ್ಯಕ್ತವಾಗ್ತಿದ್ದು, ಇತ್ತ ಕಾಂಗ್ರೆಸ್ನ ಪ್ರಮುಖ ನಾಯಕರೇ ವರದಿ ಬಗ್ಗೆ ಈಗ ಆಕ್ರೋಶವನ್ನ ವ್ಯಾ ಆಕ್ಷೇಪಗಳನ್ನ ಹೊರಗಾಕ್ತಿದ್ದಾರೆ. ಮತ್ತೊಂದು ಕಡೆ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಕೂಡ CM siddaramaiah ಹಾಗೂ ಸರ್ಕಾರದ ವಿರುದ್ಧ ಕೆಂಡ ಕಾರ್ತಿದ್ದಾರೆ. ಹಾಗಾದ್ರೆ ಯಾವೆಲ್ಲ ನಾಯಕರು ಏನು ಮಾತನಾಡಿದ್ದಾರೆ ನೋಡೋಣ.
ಅವರು ಅವ್ರ ಆಕ್ಷೇಪಣೆಯನ್ನು ಎತ್ತಾ ಇದ್ದಾರೆ, ಅದರ ಬಗ್ಗೆ ನನಗೇನು there is no other ಭಿನ್ನಾಭಿಪ್ರಾಯ ಇಲ್ಲ, ಒಪ್ಪೋಣ ಅದನ್ನು. ಈಗ ಸರ್ಕಾರ ದುಡ್ಡನ್ನು ಖರ್ಚು ಮಾಡಿ ವರ್ಷಾನುಗಟ್ಟಲೆ ಎಲ್ಲರ ಮನೆ ಮನೆಗೆ ಬಾಗಿಲಿಗೆ ಹೋಗಿ ಒಂದು ವರದಿಯನ್ನು ಸಲ್ಲಿಸೆ ಮಾಡಿದೆ. ಇಲ್ಲಿವರೆಗೆ ಯಾರು ಮಾಡಿಲ್ಲ ತಾನೆ. ಇವತ್ತು ಒಂದು ವರದಿ ಬಂದಿದೆ, ಒಂದು report has been table today. ಆ ರಿಪೋರ್ಟ್ನ ಸಂಪೂರ್ಣ ನಾವು ಸ್ಟಡಿ ಮಾಡೋಣ. ನಾವಂದ್ರೆ ಎಲ್ಲರೂ ಪ್ರತಿಯೊಬ್ಬರು ಸ್ಟಡಿ ಮಾಡಿ ಸರ್ಕಾರ ಪಬ್ಲಿಕ್ ಡೊಮೈನಿಗೆ ಕೊಡುತ್ತೆ ಆ ರಿಪೋರ್ಟ್ನ, ಅಲ್ವಾ? ಅದ್ರ ಜೊತೆಗೆ ಸಿ ಡಿನೂ ಕೊಡುತ್ತೆ. ಆ ಸಿ ಡಿ ಆ ರಿಪೋರ್ಟ್ನ ನಾವು ವೆರಿಫೈ ಮಾಡಿಬಿಟ್ಟು ನಮ್ದು ಈ ತಾಲೂಕಿನಲ್ಲಿ ಈ ಹೋಬಳಿನಲ್ಲಿ ಈ ಥರ ಜಾಸ್ತಿ ಇದೆ, ನಮ್ದು ಇಲ್ಲಿ ಕಮ್ಮಿ ಆಗಿದೆ ಅಂತ ಸರ್ಕಾರಕ್ಕೆ ಗಮನಕ್ಕೆ ತಂದರೆ ಅಥವಾ ಸಮಿತಿಗೆ ಕಮಿಟಿಗೆ ಗಮನಕ್ಕೆ ತಂದರೆ ಅದನ್ನ ವೆರಿಫೈ ಮಾಡ್ಬೋದು. ಯಾವುದೂ ನೋಡ್ಲಾರಂಗೆ, ಸಂಪೂರ್ಣ ದಾಖಲಾತಿಗಳನ್ನ ನೋಡ್ಲಾರಂಗೆ ಸಾರಾಸಗಟವಾಗಿ ನಾವು ಜಾಸ್ತಿ ಇದೀವಿ ನಾವು ಜಾಸ್ತಿ ಇದೀವಿ ಅಂತ ಹೇಳ್ತಕ್ಕಂಥದ್ದು ಸರಿಯಲ್ಲ ಅಂತ ನನ್ನ ಅಭಿಪ್ರಾಯ. ಇದು ಲಿಂಗಾಯತ್ ಸಮ ಸಮಾಜ ಸಮಾಜ ಅಲ್ಲ, ಒಕ್ಕಲಿಗ ಸಮಾಜ ಅಲ್ಲ, ಎಲ್ಲ ಸಮಾಜಗಳು ಪ್ರತಿಯೊಬ್ಬರು ಸಮಾಜ ನಮ್ಮ ಸಮಾಜ ಜಾಸ್ತಿ ಇದೆ ಅಂತ ಹೇಳಿ ಹೇಳ್ತಾರೆ. ಆ ರೀತಿ ಹೋದರೆ ಕರ್ನಾಟಕದಲ್ಲಿ ಹನ್ನೆರಡು ಕೋಟಿ ಪಾಪ್ಯುಲೇಷನ್ ಇದೆ. ಸೊ ನಾನು ರಿಕ್ವೆಸ್ಟ್ ಮಾಡ್ತಕ್ಕಂಥದ್ದು, ಸರಿಯೋ ತಪ್ಪು ಇರ್ತಕ್ಕಂಥದ್ದನ್ನ ಇವತ್ತೇ ಸರಿ ಇಲ್ಲ ಅಂತ ಹೇಳ್ತಕ್ಕಂಥದ್ದು ಸರಿ ಇಲ್ಲ ಅಂತ ನನ್ನ ಅಭಿಪ್ರಾಯ.
ಇಲ್ಲ, ಸರ್ಕಾರಕ್ಕೆ ನಾವು ಸಲಹೆ ಕೊಡುವಂಥದ್ದೇನಿಲ್ಲ. ಸರ್ಕಾರಕ್ಕೆ ಮುಖ್ಯಮಂತ್ರಿಗಳದಾರ, ಬುದ್ಧಿವಂತರದಾರ, ತಿಳುವಳಿಕೆ ಅದಾರ, ಮಾಡ್ತಾರೆ. ಮತ್ತು ಆಗಲೇ ಅವರು ಕ್ಯಾಬಿನೆಟ್ಗೆ ಹೋಯ್ತು ಅಂತಾರೆ. ಇನ್ನೊಂದು ಮಾತನ್ನು ಮುಖ್ಯಮಂತ್ರಿಗಳು, ಇದನ್ನು ನಾವು ಸದನದಲ್ಲಿ ತಂದು ಆ ಚರ್ಚೆ ಮಾಡಿ ಮಾಡ್ತೀವಿ ಅಂತಾರೆ. ಸದನ is supreme. ಅವಾಗ ಬಂದಾಗ ಏನು ತೀರ್ಮಾನ ಆಕೈತೆ ಅಂತ ನೋಡಬೇಕು. ಈಗ ನಾವು ಅದನ್ನು ಇದು ಟೂ ಅರ್ಲಿ ಇದು ಹೇಳಕ್ಕೆ. ಸದನಕ್ಕೆ ಯಾವಾಗ ಅವ್ರು ಹೇಳ್ಯಾರ ಮುಖ್ಯಮಂತ್ರಿ, ಇದನ್ನು ನಾಳೆ ವಿಧಾನಮಂಡಲದಲ್ಲಿ ಪ್ರಸ್ತಾಪ ಮಾಡಿ ವಿಧಾನಮಂಡಲ ಒಪಿನಿಯನ್ ತೊಗೊಂಡು ಮಾಡ್ತೀವಿ ಅಂತ ಹೇಳ್ಯಾರ. ಅದಕ್ಕೆ ವಿಧಾನಮಂಡಲ ಬಂದಾಗ ಏನಾಕೈತೆ ಅದು ಅಂತಿಮ ತೀರ್ಮಾನ ಆಗತ್ತೆ ನಾನು ಹೇಳ್ತೇನೆ.
ಮತ್ತು ನಮ್ಮ ಈ ಗೊಲ್ಲರು ಮತ್ತು ಅದು ಉಪಜಾತಿಗಳು ಒಂದು ಇಪ್ಪತ್ತೆಂಟು ಇರ್ತಕ್ಕಂಥದ್ದು, ಮತ್ತು ಕಾಡುಗೊಲ್ಲರು ಸಪರೇಟ್ ಆಗಿರ್ತಕ್ಕಂಥ ಒಂದು ಬುಡಕಟ್ಟು ಜನಾಂಗ ಅದು, ಅವ್ರದ್ದು ಕೂಡ ಒಂದು ಐದರಿಂದ ಆರು ಲಕ್ಷ ಇರ್ತಕ್ಕಂಥ ಜನ. ಇವೆಲ್ಲವೂ ಒಟ್ಟಿಗೆ ಸೇರಿದ್ರೆ ನಾವು ಒಂದು ಮೂವತ್ತು ಲಕ್ಷ ಜನ ಇರಬೇಕಾಗಿರೋ ಸಂದರ್ಭದಲ್ಲಿ ಅದನ್ನು ಹತ್ತು ಲಕ್ಷ ತೋರಿಸಿರ್ತಕ್ಕಂಥದ್ದಕ್ಕೆ ನನಗೆ ಯಾಕೋ ಅಸಮಾಧಾನ ಇರ್ತಕ್ಕಂಥದ್ದು. ಮತ್ತು ಮುಂದಿನ ದಿನಗಳಲ್ಲಿ ಆ ಕೆನೆ ಪದರೆ ಅಂತಕ್ಕಂಥದ್ದು ತೆಗೆದಾಕ್ತಕ್ಕಂಥ ಕೆಲಸ ಮಾಡಬೇಕು. ಯಾದವ್ ಅಂತಕ್ಕಂಥದ್ದು ಗೊಲ್ಲರು ಅಂತಕ್ಕಂಥ ಒಂದೇ ಆಗಿರಬೇಕಾದ್ರೆ ಗೊಲ್ಲರನ್ನ ಒನ್ ಎ ಅಲ್ಲಿ ಇಟ್ಟಿದ್ದಾರೆ ಮತ್ತು ಯಾದವ್ರನ್ನ ಒನ್ ಬಿ ಅಲ್ಲಿ ಇಟ್ಟಿದ್ದಾರೆ. ಆ ಒಂದು ವಿಚಾರದಲ್ಲಿ ಸರಿ ಕಾಣೋದಿಲ್ಲ. ಅದೆಲ್ಲ ಒಂದೇ ಒಂದೇ ಕಡೆ ಇರಬೇಕಾಗ್ತದೆ, ಒನ್ ಎ ಅಲ್ಲೇ ಇರಬೇಕಾಗ್ತದೆ. ಮೊನ್ನೆ ಮನ್ ಮಾಡ್ತೀವಿ.
ಇವತ್ತು ಸಭೆಯನ್ನು ಕರೆದಿದ್ದಾರೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು. ಈ ಜಾತಿ ಗಣತಿ ವಿಚಾರವಾಗಿ ಯಾವ ರೀತಿ ಅವರು ಸಮೀಕ್ಷೆಯನ್ನು ಮಾಡಿದ್ದಾರೆ ಅಂತಕ್ಕಂಥ ವರದಿಯನ್ನು ಬಹುಶಃ ಅಲ್ಲಿ ಕೊಡ್ತಾರೆ. ಅದಾದ ನಂತರ ನಾನು ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಇವತ್ತು ಸಭೆಯನ್ನು ಕರೆದಿದ್ದಾರೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು. ಈ ಜಾತಿ ಗಣತಿ ವಿಚಾರವಾಗಿ ಯಾವ ರೀತಿ ಅವರು ಸಮೀಕ್ಷೆಯನ್ನು ಮಾಡಿದ್ದಾರೆ ಅಂತಕ್ಕಂಥ ವರದಿಯನ್ನು ಬಹುಶಃ ಅಲ್ಲಿ ಕೊಡ್ತಾರೆ. ಅದಾದ ನಂತರ ನಾನು ನಿಮಗೆ ಮಾಹಿತಿಯನ್ನು ಕೊಡ್ತೀನಿ.
ಒಂದ್ ಕಡೆ ಈ ಜಾತಿ ಗಣತಿ ಈ ಸಂಖ್ಯಾ ಆಧಾರದ ಮೇಲೆ ಹೊರಬಿದ್ದು ಕೂಡಲೇ ಇವತ್ತು ಡಿ ಕೆ ಶಿವಕುಮಾರ್ ಅವರು ಒಕ್ಕಲಿಗರ ಸಂಖ್ಯೆ ಕಮ್ಮಿ ಆಯಿತು ಅಂತ ಹೇಳಿ ಒಕ್ಕಲಿಗರ ಶಾಸಕರ ಸಭೆಯನ್ನ ಕರೆದಿದ್ದಾರೆ. ಇನ್ನೊಂದ್ ಕಡೆ ಲಿಂಗಾಯತರ ಸಂಖ್ಯೆ ಕಮ್ಮಿ ಆಯಿತು ಅಂತ ಹೇಳಿ ಶಾಮನೂರು ಶಿವಶಂಕರಪ್ಪನವರು ಅಪಸ್ವರ ಎತ್ತಿದ್ದಾರೆ, ಅವರು ಕೂಡ ಮಾತನಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ದಲಿತ ನಾಯಕರು ನಮ್ಮ ಸಂಖ್ಯೆ ಒಂದ್ ಕೋಟಿಗಿಂತ ಜಾಸ್ತಿ ಇದೆ ಅಂತೇಳಿ ಬಹಳ ಒಳಗಿಂದ ಒಳಗೆ ಖುಷಿ ಪಟ್ಕೊಂಡು ನಮಗೆ ಮುಖ್ಯಮಂತ್ರಿ ಸ್ಥಾನ ಇಂದಲ್ಲ ನಾಳೆ ಲಭ್ಯವಾಗ್ಬೋದು ಅಂತ ಯೋಚನೆ ಮಾಡ್ತಿದ್ದಾರೆ.
ರಿಸರ್ವೇಶನ್ ಮತ್ತೊಂದಕ್ಕೆ ವಿರೋಧಿ ಅಲ್ಲ, ನಾವು ವಿರೋಧಿಗಳೂ ಅಲ್ಲ. ಆದರೆ ಯಾರೋ ಅಂಕಿ ಸಂಖ್ಯೆ ಈ ಕೇರಳದ ನಮ್ಮ ಮಲಯಾಳದಲ್ಲಿ ಒಂದು ಭಾಷೆ ಇದೆ, ಮಾತಿದೆ, ಎಂಟು ಎಂಟು ಬೈ ಎಂಟು ಅಂತ ಹೇಳಿ, ಅಂದರೆ ಎಂಟು ಎಂಟು ಇಲ್ಲ ಹದಿನೆಂಟು ಅಂತ ಹೇಳಿ. ಈ ರೀತಿ ತಪ್ಪು ಲೆಕ್ಕಾಚಾರಗಳನ್ನು ಮಾಡುವುದರ ಮುಖಾಂತರ ಸಂಖ್ಯೆಗಳನ್ನ ವ್ಯತ್ಯಾಸ ಮಾಡಿ ಯಾರ್ದೋ ಶಕ್ತಿ ಕುಂದಿಸ್ತೇನೆ ಅಂತ ಹೇಳುವಂತ ಈ siddaramaiah ಒಂದು ವ್ಯವಹಾರಗಳಿರ್ತಲ್ಲ, ಇದನ್ನೆಲ್ಲ ಈ ಸಮಾಜ ಖಂಡಿತ ತಪ್ಪಲ್ಲ. ಇವರು ಸಾಕಷ್ಟು ರೀತಿಯಲ್ಲಿ ಭಾರಿ ಹಿಂದೆ ನಾವು ನೋಡ್ತಾ ಇದ್ದೇವೆ ಈ ಸಮುದಾಯ.